ಎಂಜಾಯ್ ಮಾಡ್ತಿದ್ರು. ಯೂಶ್ವಲಿ ಕಾಮಿಡಿ ಮೂವೀಸ್ ಮಾತ್ರ, ಅಂದರೆ ಕಾಮಿಡಿ ಸೀನ್ಗಳಿಗೆ ಎಂಜಾಯ್ ಮಾಡ್ತಾರೆ ಅಂದ್ಕೊಂಡ್ರೆ, ಇವು ಅಂದರೆ ಕೂಳೆ ಥರ ನೋಡ್ತಿದ್ರು ಅವರು. ಹಾರರ್ ಎಲ್ಲಿ ಎಲ್ಲಿ ಎಲಿಮೆಂಟ್ಸ್ ಇತ್ತು, ಅವ್ರು ಬರೋದು ಮುಂಚೆನೇ ಕಿರ್ಚ್ತಾ ಇದ್ರು. ಅದೊಂಥರ ಎಕ್ಸ್ಪೀರಿಯನ್ಸ್. ನಾನು ಯಾವುದೂ ಹಾರರ್ ಮಾಡಿರ್ಲಿಲ್ವಲ್ಲ, ಸೊ ಒಂಥರ ಚೆನ್ನಾಗಿ ಅನಿಸ್ತಿತ್ತು. ಸೊ ಕ್ಲೈಮ್ಯಾಕ್ಸ್ ಮೂವಿ ಮುಗಿದ್ಮೇಲೆ ಶಿಲೆ ಹೊಡೆದಿದ್ದೆಲ್ಲ ಒಂದು ತೃಪ್ತಿ ಇದೆ. ಇದು ಪಾರ್ಟ್ 1ಗಿಂತ ಬೆಟರ್ ಓಪನಿಂಗ್ ತೊಗೊಂಡಿದೆ. ಔಟ್ಸೈಡೆಲ್ಲ ತುಂಬ ಚೆನ್ನಾಗಿ, ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಮೈಸೂರು ಸಂಗಮ ಇವೆಲ್ಲ ಆಲ್ಮೋಸ್ಟ್ 80% ಇದೆ. ಸೊ ಖುಷಿ ಇದೆ. ಕಾಮಾಖ್ಯ ಸಿಂಗಲ್ ಥಿಯೇಟ್ರುಗಳು ತುಂಬ ಚೆನ್ನಾಗಿ ತೊಗೊಂಡಿದ್ದಾವೆ. ಯೂಶ್ವಲಿ ನನ್ನ ಪ್ರೀವಿಯಸ್ ಮೂವಿ ಕಂಪೇರ್ ಮಾಡಿದ್ರೆ ಈ ಮೂವಿ ತುಂಬ ಚೆನ್ನಾಗಿ ತೊಗೊಂಡಿದೆ. ಇವತ್ತು ಪ್ರಸನ್ನನೂ ಒಂದು ಆಲ್ಮೋಸ್ಟ್ 80% ಇದೆ. ಖುಷಿ ಇದೆ.
ಸೊ ಎಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದನ್ನ ಮೀರಿ ಬೇರೆ ಏನೋ ಆಗಿದೆ ಸಿನಿಮಾದಲ್ಲಿ.
ಆಗಬೇಕು, ನೋಡೋಕೆ. ಈಗ ಮಾರ್ನಿಂಗ್ ಶೋ ಅಲ್ವಾ, ಅಂದರೆ ಪಾರ್ಟ್ 1 ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರು ನೋಡಿದವರು. ಸೊ ಬಂದಿದ್ದಾರೆ. ಇವ್ರ ರಿಸಲ್ಟ್ ಏನು ಅಂತ ನಿಮ್ಮದು ಚಾನಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ನಮಗೇನು ಅಂತ.
ಸರ್, ಎಲ್ಲಿ
ಬಂದಿದ್ದಾರೆ ಅಂದರೆ ಓಪನಿಂಗು ತೊಗೊಂಡಿದೆ, ಅದು ಖುಷಿ ವಿಷಯ. ಯೂಶ್ವಲಿ ಅಂದರೆ ನನ್ನ ಪ್ರೀವಿಯಸ್ ಮೂವಿ ಒಂದು ಸ್ಕ್ರಿಪ್ಟ್ ಪ್ರೇಮ ಕಥೆ ಇವೆಲ್ಲ ಓಪನಿಂಗ್ ತೊಗೊಂಡಿರಲಿಲ್ಲ, ಬಟ್ ಆಮೇಲೆ ಪಿಕಪ್ ಆಗಿತ್ತು. ಇದು ಓಪನಿಂಗೇ ಸಿಕ್ಕಿರೋದು ತುಂಬ ಖುಷಿ ವಿಷಯ. ಅಫ್ಕೋರ್ಸ್ ಸಪೋರ್ಟಿವ್ ಆಗಿ ಏನೇ ಬಂದರೂ ಖುಷಿ ಆಗುತ್ತೆ. ಅಂದರೆ ಇವ್ರು ಇಲ್ಲಿನ OTT ಬರೋದು ಮತ್ತೆ ಅದೇ ಲಾಬಿಗಳು ಶುರುವಾಗ್ಬೋದೇನೋ ಗೊತ್ತಿಲ್ಲ. ಬಟ್ ಇವ್ರು ಏನಾದರೂ ಅಂದರೆ ಕ್ವಾಲಿಟಿ ಮೂವೀಸ್ನ ತೊಗೊಳ್ಳೇಬೇಕು. ನಮ್ಮದೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ಒಂದಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗಲೇಬೇಕು. ಒಂದಷ್ಟು ಕ್ವಾಲಿಟಿ ಮೂವೀಸ್ ಏನು ಬಂದಿದೆ, ಈಗ ಫೋಟೋ ಅಂತ ಒಂದು ಮೂವಿ ಬಂದಿತ್ತು, ಅದು ಎಲ್ಲೂ ಯಾರು ಇದು ಮಾಡಿಲ್ಲ. ಸೊ ಅಂಥ ಮೂವೀಸ್ ಎಲ್ಲ ಬೈ ಮಾಡಲೇಬೇಕು, ಅದಕ್ಕೆ ಏನಾದರೂ ಮಾಡಬೇಕು. ಅಂದರೆ ಅಫ್ಕೋರ್ಸ್ ಕೆಲವೊಂದು ಮೂವೀಸು ಆ ಕ್ವಾಲಿಟಿ ಬರದೆ ಅವ್ರಿಗೆ ತೊಗೊಂಡವ್ರಿಗೆ ವರ್ಕ್ ಆಗದೆ ಇರ್ಬೋದು ಅಂದ್ಬಿಟ್ಟು ಇಡೀ ಕನ್ನಡ ಇಂಡಸ್ಟ್ರಿನ ಹಂಗೆ ಕನ್ಸಿಡರ್ ಮಾಡೋದು ತಪ್ಪು. ಅಂದರೆ ಕೆಲವು ಕ್ವಾಲಿಟಿ ಮೂವೀಸ್ OTTಗೆ ಅಂದರೆ ಜನ ಈಗ ದುಡ್ಡು ಕೊಟ್ಟು ಬರೋದಕ್ಕೆ ಅವ್ರಿಗೆ ಕಷ್ಟ ಆಗಂಗಿದ್ರೆ ಅವ್ರಿಗೆ ನಾವು ಬೇರೆ ರೀತಿ ಹೇಗೆ ಹೋಗ್ಬೇಕು ಅನ್ನೋದು ಇದು ಮಾಡಬೇಕು. ಅದು ಬಿಟ್ಟು ತುಂಬ ಒಳ್ಳೆ ಮೂವೀಸ್ ಕೊಟ್ಟರೆ ಬಂದೇ ಬರ್ತಾರೆ ಜನ. ಮೇ ಬಿ ಈ ಮೂವಿಗೆ ಬರೋದು ಆ ಮೂವಿಗೆ ಬರೋದು ಅದು ಸೆಕೆಂಡ್ರಿ, ಬಟ್ ಯಾವ್ದಾನ ಒಂದಷ್ಟು ಮೂವೀಸ್ ಬಂದೇ ಬರುತ್ತೆ, ಜನ ನುಗ್ಗಿ ನೋಡೇ ನೋಡ್ತಾರೆ.
ಈ ಫಿಲಮ್ ನೋಡಿ ಮಾಟ ಮಾಡೋದು ಕಲ್ತ್ಕೊಂಡಿದ್ದೀನಿ, ನಾನು ಹೋಗಿ ಮಾಡಿಸ್ತೀನಿ.
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಹೇಗಿತ್ತು ಸರ್?
ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯಿತು?
ಚೆನ್ನಾಗಿದೆ, ಚೆನ್ನಾಗಿದೆ.
Nice movie.
ಮಸ್ತಾಗಿದೆ ಬ್ರೋ.
ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು. Super super super.
ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಸೂಪರ್
ಸೂಪರ್.
ಎಲ್ಲ ಬಂಕ್ ಹಾಕಿ ಬಂದಿದ್ದೀರಾ? ಹೇಗಿತ್ತು?
ಚೆನ್ನಾಗಿದೆ.
ಇಷ್ಟ ಆಯ್ತು, ಪಿಕ್ಚರ್ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಪಾರ್ಟ್ 3 ವೇಟ್ ಮಾಡ್ತೀವಿ. Waiting for 3 part 3.
ಏನಿಷ್ಟ ಸಿನಿಮಾದಲ್ಲಿ? ಏನಿಷ್ಟ ಆಯ್ತು? ಏನಿಷ್ಟ?
ಸೂಪರ್ ಸೂಪರ್, ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟು.
ಅಣ್ಣ, ಏನಿಷ್ಟ ಸಿನಿಮಾದಲ್ಲಿ? ಏನಿಷ್ಟ ಆಯ್ತು?
ಬೆಳ್ಳುಳ್ಳಿ ಕಬಾಬ್.
Super super super. Part 3 wait ಮಾಡ್ತೀವಿ.